ನಮಸ್ಕಾರ ಪ್ರಿಯ ವೀಕ್ಷಕರೇ, ಬನ್ನಿ ಜಮಖಂಡಿಯ ಮಹಾಜನಗಳ ಈ ರಸ್ತೆಯನ್ನು ನೋಡಿಕೊಂಡು ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ಚೀ ತು ಎಂದು ಹಿಡಿ ಶಾಪ ಹಾಕುತ್ತಿದ್ದಾರೆ. ನೋಡಿ, ಇದು ಜಮಖಂಡಿಯ ಜಂಬಗಿ ರೋಡ್ ಸೇರುವ ರಸ್ತೆ. ಅಬ್ಬಬ್ಬಬ್ಬಾ, ಇದೇನು ನಗರದಲ್ಲಿರುವ ರಸ್ತೆಯೋ ಅಥವಾ ಬೆಟ್ಟದಲ್ಲಿರುವ ರಸ್ತೆ ಒಂದೂ ಅರ್ಥವಾಗುತ್ತಿಲ್ಲ. ಲೋಕೋಪಯೋಗ ಇಲಾಖೆ ಜಮಖಂಡಿಯವರು ಕಣ್ಣು ಮುಚ್ಚಿ ಕೂತಿದ್ದಾರೆ. ಇಲ್ಲಿ ವಾಹನಗಳು ಹೊರಟರೆ ಯಾವಾಗ ಬೀಳುತ್ತವೆ ಎಂದು ಭಯವಾಗುತ್ತದೆ. ಜನರು ಇಲ್ಲಿ ನಡೆದಾಡಲು ತೊಂದರೆ ಆಗುತ್ತದೆ. ಸಾಕಷ್ಟು ವೃದ್ಧರು ಇಲ್ಲಿ ಬಿದ್ದು ಗಾಯಗಳನ್ನು ಮಾಡಿಕೊಂಡು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಸ್ಥಳೀಯ ಶಾಸಕರು ಇದೇ ರಸ್ತೆಯಲ್ಲಿ ಹೋಗುತ್ತಾರೆ, ಆದರೂ ಅವರಿಗೆ ಈ ರಸ್ತೆ ಕಣ್ಣು ಕಾಣುತ್ತಿಲ್ಲವೇ ಅಥವಾ ಕಂಡು ಕಾಣದಂತೆ ಕುರುಡರಾಗಿದ್ದಾರೆ. ಸಂಬಂಧಪಟ್ಟ ಲೋಕೋಪಯೋಗಿ ಇಲಾಖೆ ಉಪವಿಭಾಗ ಜಮಖಂಡಿ ಇಲಾಖೆಯವರು ಕಳಪೆ ಕಾಮಗಾರಿಯನ್ನು ಮಾಡಿ ಅಪಾರವಾದ ಹಣ ಸರ್ಕಾರದಿಂದ ಪಡೆದು ದುರ್ಬಳಕೆ ಮಾಡಿಕೊಂಡಿದ್ದಾರೆ. ಲೋಕೋಪಯೋಗಿ ಇಲಾಖೆ ಜಮಖಂಡಿಯವರು ಈ ಕಾಮಗಾರಿಯನ್ನು ನೋಡಿಯೂ ಸುಮ್ಮನೆ ಇರುವುದನ್ನು ಕಂಡರೆ ಇದರಲ್ಲಿ ಎಷ್ಟು ಹಣ ಪೋಲಾಗುತ್ತಿದೆ, ನಿರ್ವಹಣೆಗೆ ಬಂದ ಹಣವನ್ನು ಎಲ್ಲಿ ಕೊಡುತ್ತಿದ್ದಾರೆ, ಯಾರ ಜೇಬಿಗೆ ಬೀಳುತ್ತಿದೆ, ಅಧಿಕಾರಿಗಳ ಜೇಬಿಗಾ ಅಥವಾ ಪ್ರಭಾವಿಗಳ ಜೇಬಿಗಾ? ಸಾರ್ವಜನಿಕರ ತೆರಿಗೆ ಹಣದಲ್ಲಿ ಸಂಬಳ ಪಡೆಯುತ್ತಿರುವ ಅಧಿಕಾರಿಗಳೇ ಸ್ವಲ್ಪ ಈ ಕಡೆ ಗಮನ ಹರಿಸಿ ಶೀಘ್ರದಲ್ಲಿ ರಸ್ತೆಯನ್ನು ಸುಧಾರಣೆ ಮಾಡಬೇಕು. ಜಮಖಂಡಿ ತಾಲೂಕಿನಲ್ಲಿ ಇನ್ನೂ ಹಲವಾರು ರಸ್ತೆಗಳು ಇದೇ ರೀತಿ ಕಳಪೆಯಾಗಿದೆ. ಇದನ್ನು ಮುಂದಿನ ವಿಡಿಯೋದಲ್ಲಿ ತಮ್ಮ ಮುಂದೆ ಇಡುತ್ತೇನೆ. ನಮಸ್ಕಾರ, ವೀಕ್ಷಿಸಿ Indian public news.